ಕಾದಂಬರಿಗಳ ಬಗ್ಗೆ ಆಲ್ಮೋಸ್ಟ್ ನಮ್ಮ ಪುಂಡಿಕಾಯಿ ಗಣಪಯ್ಯ ಭಟ್ರು ಸಾಕಷ್ಟು ಹೇಳಿದ್ದಾರೆ. ನಾನು ಮತ್ತೆ ಅದನ್ನು ರಿಪೀಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮುಖ್ಯವಾಗಿ ಕನ್ನಡದ ಕಾದಂಬರಿ ಪರಂಪರೆಯಲ್ಲಿ ಮೊಗಸಾಲೆಯವರ ಸ್ಥಾನ ಏನಂತ ಮೊಗಸಾಲೆಯವರಿಗೆ ಕಾದಂಬರಿಕಾರರಾಗಿ, ಕವಿಯಾಗಿ, ಸಂಘಟಕರಾಗಿ, ವೈದ್ಯಕೀಯ ಸಾಹಿತಿಯಾಗಿ, ಕಥೆಗಾರರಾಗಿ ಅವರಿಗೆ ನಾನಾ ಮುಖಗಳಿವೆ. ಮೊಗಸಾಲೆಯವರು ಅಂದ್ರೆ ಒಂಥರ ಸವ್ಯಸಾಚಿಗಳಿದ್ದ ಹಾಗೆ. ಅವರು ಪ್ರಶಸ್ತಿಗಳನ್ನು ಕೊಡೋದಿರ್ಬೋದು, ವರ್ಧಮಾನ ಪೀಠ, ಅಲ್ಲಮ ಪೀಠ, ಈ ರೀತಿಯಾಗಿ ಸಾಕಷ್ಟು ಸಂಘಟನೆಗಳು ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಮುಖ್ಯವಾಗಿ ಇವತ್ತು ಅವರಿಗೆ ಕಾದಂಬರಿ ಪ್ರಶಸ್ತಿ ದೊರೆತಿರುವುದರಿಂದ ಒಟ್ಟಾರೆ ಕನ್ನಡ ಕಾದಂಬರಿ ಪರಂಪರೆಯಲ್ಲಿ ಅವರ ಸ್ಥಾನಮಾನದ ಬಗ್ಗೆ ನಾನು ನನ್ನ ಕೆಲವು ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು ಇಷ್ಟಪಡ್ತೇನೆ. ಇವತ್ತು ಕರಾವಳಿ ಮತ್ತು ಉತ್ತರ karnataka, ಹಳೆ ಮೈಸೂರು ಈ ರೀತಿಯಾಗಿ ಭೇದ ಭಾವಗಳು ಅಳೆದಿವೆ ಅಂತ ನಾವು ಹೇಳ್ತೀವಾದ್ರೂ ಸಾಹಿತ್ಯಿಕ ದೃಷ್ಟಿಯಿಂದ ನೋಡಿದ್ರೆ, ನನ್ನ ದೃಷ್ಟಿಯಿಂದ ಅಳೆದಿಲ್ಲ. ಯಾಕಂದ್ರೆ ಇವತ್ತು ನೋಡಿ, ನೀವು ಯಾವುದೇ ಪ್ರಶಸ್ತಿಗಳಿರ್ಬೋದು, ಸಾಹಿತ್ಯಿಕ ಚಟುವಟಿಕೆಗಳು ಬೆಂಗಳೂರು ಕೇಂದ್ರಿತವಾಗಿ ನಡೀತವೆ. ಸ್ವಲ್ಪ ಹಳೆ ಮೈಸೂರಿನವ್ರದ್ದು ಒಂದು ಅಲ್ಲಿ ಮೆಜಾರಿಟಿ ಇರ್ತದೆ. ಇವತ್ತು ನೀವು ಸಿನಿಮಾ
ಉಡುಪಿ, ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಕಡೆಯಲ್ಲಿ ಉತ್ತಮ ಸ್ಪಂದನೆ ಲಭಿಸಿತು. ಹೊರನಾಡಿನ ಪ್ರತಿಷ್ಠಿತ ಸಂಸ್ಥೆಗಳಾದ Kalanidhi Foundation Chennai, Golden Globe Trust New Delhi ಮತ್ತು ಪ್ರತಿಮಾ ಟ್ರಸ್ಟ್ ವಿಶಾಖಪಟ್ಟಣದ ಸಹಯೋಗ ದೊರಕಿತು. ವಿಕಾಸ ಹೊಸಮನಿಯವರು ಏಕಾಂಗಿಯಾಗಿ ಆರಂಭಿಸಿದ ಈ ಸಂಸ್ಥೆಗೆ ನಂತರ ನಾನು, ನನ್ನ ಜೊತೆ ಕುಮಾರಿ ಭವ್ಯ ಭಟ್, ಶ್ರೀವಲ್ಲಿ ಗಂಗಾಧರನ್ ಮತ್ತು ಶ್ರೀಮತಿ ವಾಣಿ ಶರ್ಮಾ ಕೈ ಜೋಡಿಸಿದರು. 2023ರಲ್ಲಿ ಕನ್ನಡದ ಮಹತ್ವದ ಕವಿಗಳಾದ ದಿವಂಗತ ಸುಬ್ಬಣ್ಣ ರಂಗನಾಥ ಎಕ್ಕುಂಡಿಯವರ ಜನ್ಮ ಶತಮಾನೋತ್ಸವದ ಸವಿನೆನಪಿನ ಅಂಗವಾಗಿ ವಾಸುದೇವ ನಾಡಿಗರ ಬಂದರಿಗೆ ಬಂದ ಹಡಗು ಮತ್ತು ರತ್ನಾಕರ ಕುಮಗೋಡು ಅವರ ಎದೆನೆಲದ ಕಾವು ಕವನ ಸಂಕಲನಗಳಿಗೆ ಸುರಂ ಎಕ್ಕುಂಡಿ ಜನ್ಮಶತಮಾನೋತ್ಸವ ಕಾವ್ಯ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತು. ಸಾಹಿತ್ಯ ಗಂಗಾ ಸಂಸ್ಥೆಯು ಇದೀಗ 2 ವರ್ಷಗಳನ್ನು.
ಭಾರತೀಯ ಸಾಹಿತ್ಯ ಪರಿಷತ್ ಕಾರ್ಕಳ ಸಮಿತಿ ಜಂಟಿಯಾಗಿ ಅರ್ಪಿಸುವ 2023ನೇ ಸುನಂದ ಬೆಳಗಾಂಕರ ಕಾದಂಬರಿ ಪ್ರಶಸ್ತಿ ಪ್ರದಾನ ಸಮಾರಂಭವಿದು. ಡಾಕ್ಟರ್ ನಾ ಮೊಗಸಾಲೆಯವರ ಭಾರತ ಕಥಾ ಕಾದಂಬರಿಯ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ನಾನು ಎಲ್ಲರನ್ನೂ ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಸಮಾರಂಭದ ಅಧ್ಯಕ್ಷರಾದ ಶ್ರೀ ನಿತ್ಯಾನಂದ ಪೈ, ಗೌರವಾಧ್ಯಕ್ಷರು, ಅಖಿಲ ಭಾರತ ಸಾಹಿತ್ಯ ಪರಿಷತ್ ಕಾರ್ಕಳ ಸಮಿತಿ, ಇವರನ್ನು ಗೌರವಯುತವಾಗಿ ಸ್ವಾಗತಿಸುತ್ತೇನೆ. ಪ್ರಶಸ್ತಿ ಪ್ರದಾನ ಮಾಡಲಿರುವ ಡಾಕ್ಟರ್ ಪುಂಡಿಕಾಯಿ ಗಣಪಯ್ಯ ಭಟ್, ಖ್ಯಾತ ಇತಿಹಾಸಕಾರರು, ಇವರನ್ನು ಅತ್ಯಂತ ಸಂತೋಷದಿಂದ ಸ್ವಾಗತಿಸ್ತಾ ಇದ್ದೇನೆ.
ಪ್ರೊಫೆಸರ್ ಮಿತ್ರಪ್ರಭಾ ಹೆಗಡೆ, ಅಧ್ಯಕ್ಷರು, ಅಖಿಲ ಭಾರತ ಸಾಹಿತ್ಯ ಪರಿಷತ್ ಕಾರ್ಕಳ ಸಮಿತಿ, ಇವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಶ್ರೀ KP Shenoy, ಅಧ್ಯಕ್ಷರು, ಸಾಹಿತ್ಯ ಸಂಘ ಕಾರ್ಕಳ.
ಜ್ಞಾನಪೀಠ ಬಂದಾಗ ಅವರಿಗೆ ಒಂದು ಕಡೆ ಸನ್ಮಾನಿಸಿ ಕಾರಂತರು ಈಗ ಉತ್ತರ ಕೊಡ್ತಾರೆ ಅಂತ ಹೇಳಿ, ಅಭಿನಂದನೆಗೆ ಉತ್ತರ ಕೊಡ್ತಾರೆ ಅಂತ ಒಬ್ಬರು ನಿರ್ದೇಶಕರು ಹೇಳಿದರು. ಕಾರಂತರಿಗೆ ಎಲ್ಲಿಲ್ಲದ ಸಿಟ್ಟು ಬಂತು. ನಾನೇನು ಉತ್ತರ ಕೊಡಲಿಕ್ಕೆ ವಿದ್ಯಾರ್ಥಿ ಅಥವಾ ನನಗೆ ಪ್ರಶ್ನೆ ಮಾಡಿದವರು ಯಾರು? ಹಾಗೆ ಈ ಸನ್ಮಾನ ಆದ ನಂತರ ನಾನು ಏನು ಮಾತಾಡಬೇಕು ಅಂತ ಹೇಳುವಂಥದ್ದನ್ನು ಈ ತನಕವೂ ಆಲೋಚನೆ ಮಾಡಲಿಲ್ಲ ಮತ್ತು ವಿಶೇಷವಾದ ಒಂದು ಆನಂದಕ್ಕೂ ಒಳಗಾಗಲಿಲ್ಲ. ಯಾಕಂದ್ರೆ ಸನ್ಮಾನ ಎಂಬುದು ಸಾಮಾನ್ಯ ಆಗಿದೆ ಅಂತ ಹೇಳುವ ದೃಷ್ಟಿಯಲ್ಲ. 2-3 ದಿವಸಗಳ ಹಿಂದೆ ನೀವು ವಾಟ್ಸಪ್ ಅಥವಾ ಫೇಸ್ಬುಕ್ನಲ್ಲಿ ಒಂದು ಮಾತು, LG ಯಾವುದಂದ್ರೆ ಅಖಿಲ ಭಾರತೀಯ ಲೇಖಕಿಯರ ಸಂಘದ ಅಧ್ಯಕ್ಷೆ ಪುಷ್ಪ ಅಂತ ಕಾಣುತ್ತೆ, ಗಮನಿಸಿರ್ಬೋದು. ಅವರು ಏನು ಬರೆದಿದ್ದಾರೆ ಮತ್ತು ಏನು ಮಾತಾಡಿದ್ದಾರೆ ಅಂದ್ರೆ, ನನಗೀಗ ಬೇರೆ ಏನು ಕೆಲಸ ಇಲ್ಲ, ನಾನು ಸಣ್ಣ ಮಕ್ಕಳಾಗೆ ವಾಟ್ಸಪ್ ಮತ್ತು ಫೇಸ್ಬುಕ್ ನೋಡುದು ಮಾತ್ರ, ಬೇರೆ ಎಂಥದ್ದು ಮಾಡುದಿಲ್ಲ ಈಗ. ಅದು ಮತ್ತೆ ಹೇಳ್ತೇನೆ ಬೇಕಾದ್ರೆ. ಅದರಲ್ಲಿ ಹೇಳಿ, ಪ್ರಶಸ್ತಿ ಎಂಬುದು ಸದ್ಯದಲ್ಲಿ ಒಂದು ಉದ್ಯಮವಾಗಲಿದೆ, ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಆಗ್ತಾ ಇದೆ ಅಂತ ಹೇಳುವುದನ್ನು ಪರೋಕ್ಷವಾಗಿ ತಮ್ಮ
ಈ ಒಂದು ಆಯ್ಕೆಯ ಹಿನ್ನೆಲೆಯಲ್ಲಿ ಬಂದಿದ್ದು ಅಂತ ಹೇಳಿ. ಆದರೆ ಈ 30 ಕಾದಂಬರಿಗಳಲ್ಲಿ ನನ್ನಷ್ಟಕ್ಕೆ ನಾನು ಆಲೋಚನೆ ಮಾಡಿದ್ದು ಬಹುಶಃ 2 ಕಾದಂಬರಿಗಳು ಸ್ವಲ್ಪ ಸ್ಪರ್ಧೆ ಕೊಟ್ಟಿರಬಹುದು ಅಂತ ಹೇಳಿ. ಒಂದು ಯಾವುದು ಅಂತ ಹೇಳಿದರೆ ನೀರು ಅಂತ ಹೆಸರಿನ ಒಂದು ಕಾದಂಬರಿ, ಇನ್ನೊಂದು ಭಾರತ ಕಥಾ ಅಂತ ಹೇಳುವ ಹೆಸರಿನ ಕಾದಂಬರಿ. ಆದರೆ ವಿಶೇಷ ಏನು ಅಂತ ಹೇಳಿದರೆ ಈ ಎರಡೂ ಕಾದಂಬರಿಗಳನ್ನು ಬರೆದವರು ನಾ. ಮೊಗಸಾಲೆಯವರೇ. ಆದ್ದರಿಂದ ಸ್ಪರ್ಧೆ ಇದ್ದದ್ದು ಅವರ ಎರಡು ಕಾದಂಬರಿಗಳ ನಡುವೆ ಹೊರತು ಬೇರೆ ಇತರ ಕಾದಂಬರಿಗಳ ನಡುವೆ ಅಲ್ಲ ಅಂತ ಹೇಳುವಂಥ ಒಂದು ವಿಚಾರವನ್ನು ನಾನು ಅರಿತಿದ್ದೇನೆ. ಆ ದೃಷ್ಟಿಯಿಂದ.